ನನ್ನ ಹೆಸರಿಗೆ ಕಳಂಕ ತರುವ ಉದ್ದೇಶದಿಂದ ಕೆಲವರು ಇಲ್ಲಸಲ್ಲದ ಆರೋಪಗಳನ್ನ ಮಾಡಿ ನನ್ನ ಹೆಸರಿಗೆ ಮಸಿ ಬಳಿಯುವ ಕೆಲಸವನ್ನ ವ್ಯವಸ್ಥಿತವಾಗಿ ನಡೆಸುತ್ತಿದ್ದಾರೆ. ನಾನು ಸತ್ಯದ ಪರವಾಗಿ ಇರುವವನು. ಸತ್ಯ ಯಾವಾಗಲೂ ಬೆಂಕಿಯ ತರ. ಸತ್ಯ ಬೆಂಕಿಯ ಮೇಲೆ ಕಸ ಹಾಕಿದ್ರೆ ಯಾವ ರೀತಿ ಸುಡ್ತದೆಯೋ ಅದೇ ರೀತಿ ಹನುಮಂತ ಯಳಸಂಗಿ ಮೇಲೆ ಆರೋಪ ಮಾಡಿದವರು ಅದನ್ನ ಸತ್ಯ ಮಾಡಿ ತೋರಿಸಲಿ ಎಂದು ಕಲಬುರಗಿಯಲ್ಲಿ ಹನುಮಂತ ಯಳಸಂಗಿಯವರು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ನನ್ನ ಮೇಲೆ ವಿರೋಧಿಗಳು ಕೆಲವು ಇಲ್ಲಸಲ್ಲದ ಆರೋಪ ಮಾಡಿದ್ದಾರೆ, ಇವು ಸತ್ಯಕ್ಕೆ ದೂರವಾದವು ಎಂದು ಸ್ಪಷ್ಟವನ್ನ ಪಡಿಸಿದರು. Mallikarjun Sangolagi, NKS TV4 news bureau, Kalaburagi.
Kapnur Raja and gang ಏನು ಮೂರು ಜನ ಹೆಂಗಸರು ಬಂದ್ರಲ್ಲ ಇವರಿಗೆ ಮತ್ತು ನನಗೆ ಬ್ರೇನ್ ಮ್ಯಾಪಿಂಗ್ ಮಾಡಿದ್ರ ಸುಳ್ಳು ಪತ್ತೆ ಇದು ಮಾಡ್ಕೊಂಡ್ಬಿಟ್ರೆ ಸತ್ಯಾಸತ್ಯದ ಹೊರಗೆ ಬರ್ತಂತ. ಈ ಎಲ್ಲ ಕಳ್ಳರಿಗೆ ತರ್ಬೇಕು, ಈ ಎಲ್ಲ ಕದಿಬಿಡ್ತವೆ, ಎಲ್ಲ ಗುಂಡಾಗಳು ತಂದು ಬ್ರೇನ್ ಮ್ಯಾಪಿಂಗ್ ಮಾಡಿದ್ರೆ ಹಕ್ಕಿಗತ್ತು ಹೊರಗೆ ಬರ್ತಾ ಅಂತ ಹೇಳ್ತಾರೆ.
ಈಗ ರೀ ನೀವು ಬರೀ ದಲಿತರಂತಲ್ಲ, ಒಬ್ಬ ಸಂಘಟನೆ ಮುಖಂಡರಿದ್ದೀರಿ, ಒಬ್ಬ ಎಲ್ಲಕ್ಕಿಂತ ಹೆಚ್ಚಾಗಿ ಮೇಲಾಗಿ ನ್ಯಾಯವಾದಿಗಳಿದ್ದೀರಿ, ವಕೀಲರಾಗಿ ವರ್ಕ್ ಮಾಡ್ತಿದ್ದೀರಿ.
ಸರ್, ಈಗ ನಿಮ್ಮ ನಿಮ್ಮ
ನೀವೇ ಹೇಳಿದ್ರಿ ಇವರು ನಮ್ಮ ಕಮ್ಯುನಿಟಿ ಅವನು ಅನ್ನೋ ಕಾರಣಕ್ಕಾಗಿ ಲೂಟಿ ಮಾಡಲಿ ಅಂತ ಬಿಟ್ಟಿನಿ ಅಂತ ಹೇಳಿ.
ಅಂದ್ರೆ ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ನಾವು ಕೇಳಿಲ್ಲ, ಜಗಳ ಆಗ್ತಂತ ಕೇಳಲ್ಲ ನಾವು.
ಇದು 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 ತಪ್ಪು ಅನ್ಸಲ್ಲ ನಿಮ್ಗೆ?
ಯಾಕಂದ್ರೆ ಮೈ ಮೈ ಹಾಕಬೇಕು. ಇವ್ರ ವಿರುದ್ಧ ಕೇಳಿದ್ರೆ ದಪ್ಪದ ಟೀಮ್ ಅದ ಅವ್ರಿಗೆ. ಯಾವನು ಕೇಳೋ ನೋಡ್ರಿ. ಇಷ್ಟೆಲ್ಲ ಇನ್ಸಿಡೆಂಟ್ ಆಗತ್ತಾರ, ಇಷ್ಟೆಲ್ಲ ಘಟನೆಗಳು ಆಗತ್ತವ, ರಾಜಾಗ ತಡಿಪಾರ್ ಮಾಡಂತ ಒಬ್ಬ ನಾವು ಸಮಾಜ ದಲಿತರು ಯಾರು ಬಾಯ್ತ ನೋಡಿದ್ರಿ. ಹಂಗೆ ನಾನು ಹತ್ತಿರದಾಗ 11 ನಾನು ಸುಮ್ಕೊಂಡು ನಾವು ನಾನೇ ಸಾಯ್ಲಿಕತ್ತೀನಿ ಅಂದಾಗ ಈ ಕಳ್ಳರಿಗೆ ಯಾಕೆ ಇದು ಮಾಡ್ಬೇಕಲ್ಲಿ? ನೋ, ನನಗೆ ಅಪವಾದ ಬರ್ಲಿಕತ್ತು, ನನ್ನ ಕಳಂಕ, ನನಗೆ ನನ್ನ ಒಂದು ಹೆಸರು ಕಳಂಕ ತರ್ಕೋದ್ ಈ ಮಕ್ಕಳು ಯಾವನಿಗೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ, ಬಿಡೋದಲ್ಲ ನಾನು.
ಅಲ್ಲ ಸರ್, ಈಗ ನಿಮ್ಮ ಸಂಘಟನೆ ಕಾರ್ಯಕರ್ತರೇ ನಿಮ್ಮ ಹೆಸರನ್ನ, ಅಂದ್ರೆ ನೀವಲ್ಲ, ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಅಲ್ಲ, ನಿಮ್ಮ ಹೆಸರನ್ನ ಹೇಳ್ಕೊಂಡು ಅವ್ರು ಈ
ಈಗ ನನಗೆ ಬಂದು
ಯಾರೋ
ರೀತಿ
ಬೆಳಕ ಇಲ್ಲ ಇಲ್ಲ
ಕೆಲವೊಬ್ರು ನಿಮ್ ಸಂಘಟನೆ ಅವ್ರು ಅರೆಸ್ಟ್
ಮಾಡ್ತಿದ್ರು ಅಂತ.
ಇಲ್ಲ ಇಲ್ಲ ಇಲ್ಲ
ಆಗ್ಯಾರ ಅಂತೇನೋ
ಅರೆಸ್ಟ್ ಆಗ್ಯಾರ.
ಇಲ್ಲ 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 ಇಲ್ಲ, ಯಾವುದೇ ಕಾರಣಕ್ಕೂ ಎಲ್ಲಿನೂ ಕೂಡ ಈ ಎಳಸಂಗಿನೇ ಅವ್ರಿಗೆ ಹೇಳಿದ್ರು, ಎಳಸಂಗಿನೇ ಅದು ಮಾಡಂತ ಹೇಳಿಕೆ ನೀವು ನಿಮ್ಗೆ ಸಾಕಷ್ಟು ನೂರಾರು ರೆಕಾರ್ಡ್ಗಳು ಕೊಟ್ಟಿರ್ತಾನೆ. ನಿನ್ನೆ ನನ್ನ ರೆಕಾರ್ಡ್ ಬಂದುವ, ಅದು ಯಾವ್ದು ಬಾಂಬೆ ಹೆಣ್ಮಕ್ಳು ಹತ್ತಿರ, ಆ ಬಾಂಬೆ ಹೆಣ್ಮಕ್ಳು ಕೂಡ ಕ್ಯಾರೆಕ್ಟರ್ ಚೆಕ್ ಮಾಡಲಿ. ಅವ್ರದ್ದು ಒಂದು ಟೀಮ್ ಅದ ಗುಲ್ಬರ್ಗ, ನನಗೆ ಅನ್ಸಮಟ್ಟಿಗೆ ಐದಾರು ಜನಗಳು ಗುಂಪು ಟೀಮ್ ಅದ. ಇದೇ ದಂಧ ಮಾಡೋರು ಅವರು, ಇದೇ ದಂಧೆ. ಇದು ಪ್ರತ್ಯೇಕ ಮತ್ತೊಂದು ಸ್ಟೋರಿ ಆಗ್ತದೆ. ಯಾರೋ ಅದರೊಳಗೆ ಒಬ್ಬರು ಮಾತ್ರ ನಮ್ಗೆ ಗೊತ್ತಿಲ್ಲ, ನಮ್ಮ ಗುಲ್ಬರ್ಗಾದ ಡೊಂಗರ್ಗ ಅಂತ ಯಾವ್ದೊಂದು ಊರು, ಒಂದು ಹುಡುಗಿ ಮಾತ್ರ ನಮ್ಗೆ ಬಂದಿದ್ರು ಅದ್ರಾಗ. ಅದೊಂದು ಬಿಟ್ಟು ಬೇರೆ ಇನ್ನೂ 2-3 ಜನ ಹುಡುಗಿಯರ್ದು ಅವ್ರ ಹೆಣ್ಮಕ್ಳದ್ದು ಯಾರು ಗೊತ್ತಿಲ್ಲ ನಮ್ಗೆ. ಅವ್ರ ಮುಖಾಂತರ ಈಗ ನನ್ನ ಹನುಮಂತ ಯಳಸಂಗಿ ನಾವು ಕಚೇರಿಗೆ ಹೋಗಿದ್ದೀವಿ, ಅವ್ರು ಆ ಕೋರ್ಟಿಗೆ ಹೋಗಿ ಅವ್ರ ಸಂಗಡ ಮಾತಾಡಿದ್ವಿ. ಮಾತಾಡಿದ ನಂತರ ನೀವು ಅವನಿಗೆ ಸಹಕಾರ ನೀಡಬೇಕು ಅಥವಾ ನನ್ನ ಜೊತೆಗೆ ನಾವು ಹೇಳ್ದಂಗೆ ಮಾತು ಕೇಳಬೇಕು ಅಂತೇಳಿ ನನಗೆ ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತ ಬಂದದ್ರು. ಲೈಂಗಿಕವಾಗಿ ಬಳಸ್ಕೊಂಡ್ರು ಅಂತಂದಾಗ ಲೈಂಗಿಕ ಬಳಸ್ಕೊಂಡ್ರು ಅಂತ ಆ ಒಂದು ಬೇಸಿಸ್ ಮ್ಯಾಗ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ 376 IPC ಒಳಗೆ ಕೇಸ್ ರಿಜಿಸ್ಟರ್ ಆಗ್ಯದ, ಅಂದ್ರೆ ರೇಪ್ ಕೇಸ್ ರಿಜಿಸ್ಟರ್ ಆಗ್ಯದ.
ಆಗಿದೆ ಆಗಿದೆ.
ಈಗ ನಾವೇನು ಹೇಳಕತ್ತಿದೀವಿ, ಈ ಏನು ಹುಡುಗಿಯರ ಕರ್ಕೊಂಬಂದಿರಲ್ಲ, ಈ ಏನು ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಈ ಪ್ರೆಸ್ ಮೀಟ್ ಮಾಡಿದವರು ಇವ್ರ ವಿರುದ್ಧ ಈ university police station case register ಆಗೋದು ಮೊನ್ನೆ ಆರ್ಮ್ಸ್ ಆಕ್ಟ್ ಮ್ಯಾಗ ಕಪ್ನೂರು ರಾಜು ಅಂಡ್ ಗ್ಯಾಂಗ್ ಅಂತೇಳಿ, ಗುಂಡಾ ಬಂದೂಕ್ ಪಡೆ ಅಂತೇಳಿ. ಈ ಅದೇ ಗ್ಯಾಂಗ್ ಇಲ್ಲಿ ಇದ್ರೊಳಗೆ ಅವ್ನು ಬಚಾವ್ ಆಗೋ ಸಲುವಾಗಿ ಈ ಟೀಮ್ಗೆ ರೆಡಿ ಮಾಡ್ಕೊಂಬಂದು ನನ್ನ ವಿರುದ್ಧ. ನಾನು ಹೇಳ್ತೀನಿ, ಅವ್ರದ್ದೊಂದು FIR ನೋಡಿದೆ ನಾನು. FIR ನೋಡಿದ್ರೆ ಆರನೇ ತಿಂಗಳದಾಗ 25 ತಾರೀಕಿಂದ 3-4 ದಿನ ಡೇಟ್ ಹೇಳ್ತಾರೆ. 6ನೇ ತಿಂಗಳು ಅಲ್ಲಿಂದ ಇಲ್ಲಿ ತನಕ ನನಗೆ ನಿರಂತರ ಕಿರುಕುಳ ನೀಡುದು ಅಂತ ಹೇಳಿ. ಮತ್ತು 6ನೇ ತಿಂಗಳು ಇನ್ಸಿಡೆಂಟ್ ಆಗಿತ್ತಂದ್ರೆ ನೀವು 7ನೇ ತಿಂಗಳು ಕೇಸ್ ರಿಜಿಸ್ಟರ್ ಮಾಡಬೇಕು, ನೆಕ್ಸ್ಟ್ 8ನೇ ತಿಂಗಳು ಕೇಸ್ ರಿಜಿಸ್ಟರ್ ಮಾಡ್ಬೇಕು. ನನಗೆ ಎಳಸಂಗಿ ರೇಪ್ ಮಾಡಿದಾರೆ, ನನಗೆ ಎಳಸಂಗಿ ನನಗೆ ಇದು ಮಾಡಿದಾರೆ ಅಂತ ಹೇಳಿ ನೀ ಮತ್ತು ಅದು ಎಲ್ಲ ಬಿಟ್ಟು ಈ ನಾವು ಈ ಕಪನೂರು ರಾಜ ಆ್ಯಂಡ್ ಏರ್ ಗ್ಯಾಂಗ್ ವಿರುದ್ಧ ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ದಾಗ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಯಾಕಂದ್ರೆ 1,86,00,000 ರೂಪಾಯಿ ಬೆಂಗಳೂರು ಹೆಣ್ಮಕ್ಳು ಶ್ರೀಮತಿ ಜ್ಯೋತಿ MS ಅಂತೇಳಿ ಲಿಂಗಾಯತ್ ಹೆಣ್ಮಕ್ಳು ನಮ್ಮ ಹತ್ರ ಬಂದಿದ್ರು. ಆ ಹೆಣ್ಮಕ್ಳ ಪರವಾಗಿ ಏನು ಇಲ್ಲಿ ಕರ್ಬಸಪ್ಪನ ಹೋಗಿದ್ದೀವಿ. ಕರ್ಬಸಪ್ಪನ ಹೋದ ನಂತರ ಈ ಕಪನೂರು ರಾಜ ಕರ್ಬಸಪ್ಪ ಸೇರಿ ನಮ್ಯಾಗ ಈ ನಮ್ಮ ಇದ್ರ ನಮ್ಮ ಕಚೇರಿ ಬಂದು ಒಂದು ಬಂದು ಖರ್ಚು 1 ಲಕ್ಷ ರೂಪಾಯಿ ತೊಗೊಂಡು ಹೋದ್ರಿ, ಏನು ಕೇಸ್ ಮಾಡಿದ್ರಿ. ಅದಾದ ನಂತರ ನಾವು ಪ್ರೆಸ್ ಮೀಟ್ ಮಾಡ್ತೀವಿ ಯೂನಿವರ್ಸಿಟಿ ರಾಜಣ್ಣ ಗ್ಯಾಂಗ್ ವಿರುದ್ಧ ಆರ್ಮ್ಸ್ ಆಕ್ಟ್ ವಿತ್ ಅಟ್ರಾಸಿಟಿ ಕೇಸ್ ಇರ್ತದೆ. ಇದು ಕೇಸ್ ರಿಜಿಸ್ಟರ್ ಆದ್ಮೇಲೆ ಈ 3 ಜನಗಳು ಬಂದ್ರಲ್ಲ, ಈ 3 ಜನಗಳು ಯಾರು ಕಾಂಟ್ಯಾಕ್ಟ್ ಮಾಡಿದ್ರು? ನಾವು ಪೊಲೀಸ್ ಕಮಿಷನ್ ನಾವು ತಮ್ಮ ಮುಖಾಂತರ ಮತ್ತು ಜಿಲ್ಲಾಡಳಿತ ನಾವೇನು ಆಗ್ರಹ ಪಡುತ್ತಂದ್ರೆ, ಈ 3 ಜನಗಳು ಹೆಣ್ಮಕ್ಳೆಲ್ಲ, ಒಬ್ಬರು ಮುಂಬೈ ಅಂತ ಹೇಳ್ತಾರೆ, ಇನ್ನೊಬ್ಬರು ಸೋಲಾಪುರ ಎಲ್ಲೋ ಅಕ್ಕಲ್ಗೂಡ ಅಂತ ಹೇಳ್ತಾರೆ, ಒಬ್ಬರು ಇಲ್ಲೇ ಲೋಕಲ್ದವ್ರು ನನ್ನ ಬಲ್ಲಿ ಬಂದವರು. ಈ 3 ಜನಗಳಿಗೆ ಕಾಂಟ್ಯಾಕ್ಟ್ ಯಾರು ಮಾಡಿದ್ರು? ಈ 3 ಜನಗಳಿಗೆ ಪ್ರಿಪರೇಷನ್ ಯಾರು ಮಾಡಿದ್ರು? ಈ 3 ಜನಗಳಿಗೆ ಎಲ್ಲಿ ಮೀಟಿಂಗ್ ಮಾಡಿದ್ರು? ಈ 3 ಜನಗಳಿಗೆ ಕಾಂಟ್ಯಾಕ್ಟ್ ಯಾರ್ಯಾರು ಫೋನ್ಗಳ ಮುಖಾಂತರ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಗುಲ್ಬರ್ಗ ತರಲು ಪ್ರಯತ್ನ ಮಾಡಿದ್ರು? ಈ 3 ಜನಗಳು ಪ್ರೆಸ್ ಮೀಟ್ನಾಗೆ ಯಳಸಂಗಿ ಗೊತ್ತಿಲ್ಲ ಅಂದ್ರೂ ಕೂಡ ಯಳಸಂಗಿ ಹೆಸರು ಹೇಳ್ಬೇಕಂತ ಹೇಳಿ ಇವ್ರಿಗೆ ಯಾರು ತಯಾರು ಮಾಡ್ಕೊಂಡ್ಬಿಟ್ರು? ಈ ಯಳಸಂಗಿ ಹೆಸರು ಹೇಳೋ ಸಲುವಾಗಿ ಏನು ಪ್ರೆಸ್ ಮೀಟ್ SS Tawde ಅಂತೇಳಿ ಕರ್ಕೊಂಬಂದಿದ್ನಲ್ವ, ಆ SS Tawde ಅವನೇನು ಹೇಳ್ತಾನೆ ಅದ್ರೊಳಗ ಹೆಣ್ಮಕ್ಳಿಗೆ ಏನಪ್ಪ ಅಂದ್ರೆ ರೇಪ್ ಮಾಡಿದ ಅಂತ ಹೇಳ್ಕೊತಾನ. ಈ ಯಳಸಂಗಿ ರೇಪ್ ಮಾಡ್ದ ಅಂದ್ಮ್ಯಾಗ ಏನು SS Tawde ಮನೆಗೆ ಹೋಗಿ ಕರ್ಕೊಂಡು ರೇಪ್ ಮಾಡ್ದ, ಏನು ರಾಜ ಕಪೂರ್ ಮನೆಗೆ ಹೋಗಿ ಇವ್ರು ಕರ್ಕೊಂಡು ರೇಪ್ ಮಾಡ್ದ, ಏನು ಯಾವ ಲಾಡ್ಜ್ನಾಗ ಇವ್ರಿಗೆ ಹೋಗಿ ಕರ್ಕೊಂಡು ಹೋಗಿ ರೇಪ್ ಮಾಡ್ದ ಅವನು, ಅದು ಎಲ್ಲ ಡೀಟೇಲ್ಸ್ ಬೇಕಲ್ಲ. ಇದು ಎಲ್ಲ ಪೂರಾ ಡೀಟೇಲ್ ಮಾನ್ಯ ಪೊಲೀಸ್ ಆಯುಕ್ತರು ಗುಲ್ಬರ್ಗರು ಡೀಟೇಲ್ ಕಲ ಇವ್ರು ಮೊದಲು ಕಾಲ್ ಡೀಟೇಲ್ಸ್ ಬರ್ಬೇಕು. ಇವ್ರಿಗೆ ಕರ್ಕೊಂಬಂದವ್ರು ಯಾರು, ಇವ್ರಿಗೆ ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡಕ್ಕೆ ಇವ್ರಿಗೆ ದುಡ್ಡು ಕೊಟ್ಟಿದ್ದಟ್ಟು ಈ SS Tawde Bhim army ಅಂತ ಡೂಪ್ಲಿಕೇಟ್ ಭೀಮ್ ಆರ್ಮಿ ಅಂತ ಬಂದದಲ್ವಾ, ಈ ಭೀಮ್ ಆರ್ಮಿ ಹೆಸರು ಮೇಲೆ ನನ್ನ ವಿರುದ್ಧ ಕಂಪ್ಲೇಂಟ್, ನನ್ನ ವಿರುದ್ಧ ಷಡ್ಯಂತ್ರ ಮಾಡಿ ಈ SS Tawde Ambedkar ಜಯಂತಿಯಿಂದ ಇಲ್ಲಿ ತನಕ ಹಾಗೆ ಸಾಧಿಸಲ್ಕಂದ್ರೆ ಕುತಂತ್ರಿಗಳು ಇವರು, ಇವರೆಲ್ಲ ಲ್ಯಾಂಡ್ ಗ್ರಾಬರ್ಸ್ಗಳು. ಈ ಕುತಂತ್ರಿ ಈ ಪ್ರೆಸ್ ಮೀಟ್ ಮಾಡ್ಬೇಕಂತ ದುಡ್ಡು ಕೊಟ್ಟವ್ರು ಯಾರು ಅನ್ನೋದ್ರ ಬಗ್ಗೆ ತನಿಖೆ ಆಗ್ಬೇಕಂತೇಳಿ ನಾನೇನಪ್ಪ ಅಂದ್ರೆ ಇವತ್ತು ತಮ್ಮ ಮುಖಾಂತರ ಆಗ್ರಹ ಪಡಿಸೋದಿಲ್ಲ.
ಅಂತ್ರಿ. ಈಗ ಯಾರು ಈ ಮೂರ್ ಜನ ಹುಡುಗಿಯರು ಅನ್ಯಾಯಕ್ಕೊಳಗಾಗಿದ್ದಾರಲ್ಲ, ಸೊ ಅವ್ರು ನಮ್ಮ ಹತ್ರ ಬಂದ್ರು. ನಾವ್ ಏನ್ ಮಾಡಿದ್ವಿ, ಭೀಮ್ ಆರ್ಮಿ ಸಂಘಟನೆಯವರು SS Tawde sir ಹತ್ರನೂ ಹೋದ್ವಿ. ಸೊ ಸರ್ ಹಿಂಗ್ ಈ ತರ ಎಲ್ಲ ಅನ್ಯಾಯ ಆಗೈತೆ ಸರ್, ಅವ್ರ ಹುಡುಗಿಯರಿಗೆ ನ್ಯಾಯ ಕೊಡ್ಸಿ ಅಂತ ಹೋದಾಗ ಅವ್ರು ನಮಗೆ ಪ್ರೆಸ್ ಮೀಟ್ ಹತ್ರ ಕರ್ಕೊಂಡ್ ಬಂದ್ರು. ಸೊ ಇಲ್ಲಿ ಏನಾಗ್ತದೆ ಅಂತಂದ್ರೆ ಹನಿ ಟ್ರಾಪ್ ಇದು ಮಾಡ್ತಾ ಇದಾರೆ ಇವರು ಹನುಮಂತ ಯಳಸಂಗಿ ಮತ್ತೆ ಅವ್ರ ಟೀಮು ದಲಿತ ಸಂಘಟನೆ ಅಂತ ಹೆಸರಿಟ್ಬಿಟ್ಟು ದಲಿತರಿಗೆ ಅನ್ಯಾಯ ಮಾಡ್ತಾ ಇದಾರೆ. ಹನಿ ಟ್ರಾಪ್ ಅಂದ್ರೆ ಯಾವ ತರ ಅಂತಂದ್ರೆ ಅವ್ರದೇನೋ ಒಂದು ಒಂದ್ ಹುಡುಗಿನ ಕರೆಸ್ತಾರೆ. ಆಮೇಲೆ ಯಾರೋ ರಿಚ್ ಕ್ಯಾಂಡಿಡೇಟ್, ಅವ್ರ ಲಿಸ್ಟ್ ಅಲ್ಲಿ ಯಾರು ರಿಚ್ ಕ್ಯಾಂಡಿಡೇಟ್ ಇದ್ದಾರೆ ಅವ್ರನ್ನ ಏನ್ ಮಾಡ್ತಾರೆ, ಐಡೆಂಟಿಫೈ ಮಾಡ್ತಾರೆ. ಎಲ್ಲೋ ಹೋಟೆಲ್ ಅಲ್ಲಿ ಕೂತಿರೋರು ಈ ತರ ಕುಂತಿರ್ತಾರೆ, ಇಲ್ಲಿ ಹೋಗಿ ಅಂತ ಹೇಳ್ತಾರೆ. ಸೊ ಹೋದ ತಕ್ಷಣ ಆ ಹುಡುಗಿ ಏನ್ ಮಾಡ್ತಾಳೆ, ಅವ್ರಿಗೆ ಏನೋ ಟ್ರ್ಯಾಪ್ ಮಾಡ್ಬಿಟ್ಟು ಲಾಡ್ಜಿಗೆ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಇವ್ರದೆಲ್ಲ ಸ್ಕೀಮ್ ಸರ್, ಈ ತರ ಎಲ್ಲ ಕರ್ಕೊಂಡು ಹೋಗು ಅಂತ ಹೇಳಿರ್ತಾರೆ. ಸೊ ಕರ್ಕೊಂಡು ಹೋಗ್ಬಿಟ್ಟು ಇದು ಮಾಡಿರ್ತಾರೆ. ಅಲ್ಲಿ ಲಾಡ್ಜ್ ಅಲ್ಲಿ ಹೋದ ತಕ್ಷಣ ಇವ್ರ ಕಡೆಯಿಂದ 4 ಜನ ಅವ್ರಿಗೆ ಅಟ್ಯಾಕ್ ಮಾಡ್ತಾರೆ ಸರ್. ಅಲ್ಲೆಲ್ಲ ಫೋಟೋಸ್ ವಿಡಿಯೋಸ್ ಎಲ್ಲ ಮಾಡ್ಬಿಟ್ಟು ಅವ್ರಿಗೆ ಬ್ಲಾಕ್ ಮೇಲ್ ಮಾಡ್ತಾರೆ. ನೀವ್ ಇಂತಿಷ್ಟು ಅಮೌಂಟ್ ಕೊಡ್ಬೇಕು, ನೀವ್ ಇಂತಿಷ್ಟು ಹಣ ಕೊಡ್ಬೇಕು, ಕೊಟ್ಟ ತಕ್ಷಣ ಕೊಡ್ಲಿಲ್ಲ ಅಂತಂದ್ರೆ ಈ ತರ ಎಲ್ಲ ವೈರಲ್ ಮಾಡ್ತೀವಿ, ಕೊಡ್ಬೇಕು, ಹಿಂಗೆ ಈ ತರ ಎಲ್ಲ ದುಡ್ಡು ಎಲ್ಲ ತಗೊಂಡ್ಬಿಟ್ಟು ಇದು ಮಾಡ್ತಾ ಇದಾರೆ ಸರ್. ಆಮೇಲೆ ಇದೇ ಹುಡುಗಿ ಇನ್ನೊಂದ್ಸತಿ ಅಂದ್ರೆ ಇದೇ ತರ ಟ್ರ್ಯಾಪ್ ಮತ್ತೊಂದು ಹುಡುಗಾಗ್ ಮಾಡತ್ತಂದ್ರೆ, ಮಾಡ್ಲಿಲ್ಲ ಅಂತಂದ್ರೆ ಆ ಹುಡುಗಿನ ನಿಂದಿ ಹಳೆ ವಿಡಿಯೋ ಇದೆಲ್ಲ ಅದನ್ನೆಲ್ಲ ವೈರಲ್ ಮಾಡ್ತೀನಿ ಅಂತ ಹುಡುಗಿಗೆ ಬ್ಲಾಕ್ ಮೇಲ್ ಮಾಡ್ತಾರೆ ಸರ್. ಅಲ್ಲಿ ದುಡ್ಡಿಗೆ ದುಡ್ಡು ಬಂತು, ಇಲ್ಲಿ ಹುಡುಗಿಗೆ ಹಂಗೆ ಕಂಟಿನ್ಯೂ ಮೇಲಿಂದ ಮೇಲೆ ಕೃತ್ಯಗಳನ್ನ ಮಾಡಕ್ಕೆ ಇವ್ರು ಇದು ಮಾಡ್ತಾ ಇದಾರೆ ಸರ್, ಸಪೋರ್ಟ್ ಮಾಡ್ತಾ ಇದಾರೆ. ಇಂಥದನ್ನೆಲ್ಲ ಸ್ಟಾಪ್ ಆಗ್ಬೇಕು. ದಲಿತ ಸಂಘಟನೆ ಯಾರ ಹೆಸರು ಕೇಳಿದ್ರೆ, ಯಾವ ಸಂಘಟನೆ ಹೆಸರು ಕೇಳಿದ್ರೆ ನಮ್ಗೆ ನ್ಯಾಯ ಸಿಗುತ್ತಂತ ನಾವು ಎಲ್ಲಿ ಹೋಗ್ತೀವೋ ಅದೇ ಸಂಘಟನೆಯಿಂದ ಅನ್ಯಾಯ ಆಗ್ತಾ ಇದೆ, ಅದೇ ಸಂಘಟನೆಯಿಂದ ಸಮಾಜಕ್ಕೆ ಒಂದು ಧಕ್ಕೆಯನ್ನ ತರ್ತಾ ಇದೆ. ಸೊ ಇಂಥದನ್ನೆಲ್ಲ ಸ್ಟಾಪ್ ಆಗ್ಬೇಕು, ದಲಿತ ಸಂಘಟನೆ ಬ್ಯಾನ್ ಆಗ್ಬೇಕು, ತಪ್ಪಿತಸ್ಥರ ಮೇಲೆ FIR ಆಗ್ಬೇಕು, ಮತ್ತೆ ಎಲ್ಲರೂ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆಲ್ಲ ಅವರಿಗೆಲ್ಲ ಗಡಿಪಾರ್ ಮಾಡ್ಬೇಕು ಅಂತ ನಮ್ ಗಮನದಲ್ಲಿ ಇರೋದೆಲ್ಲ 3 ಜನ ಹೋಗಿದ್ದಾರೆ ಸರ್. ಇನ್ನು ಯಾರ ಇನ್ನು ಕೆಲವೊಂದಷ್ಟು ಜನ ಹೊರಗಡೆ ಬರಕ್ ಅನ್ಸ್ತಾರೆ ಸರ್. ಅವ್ರನ್ನೆಲ್ಲ ಬೆದರಿಕೆ ಹಾಕ್ತಾರೆ. ನೀನ್ ಇವತ್ತು ಮಾರ್ನಿಂಗ್ ತನ ಪೂಜಾಗೆ ಬೆದರಿಕೆ ಹಾಕಿದ್ದಾರೆ ಸರ್. ಫೇಸ್ಬುಕ್ ಅಲ್ಲಿ ಕಾಲ್ ಮಾಡ್ಬಿಟ್ಟು, ಪ್ರಭು ಅನ್ನೋರು ಕಾಲ್ ಮಾಡ್ಬಿಟ್ಟು, ನೀನ್ ಈ ತರ ಎಲ್ಲ ಮೀಡಿಯಾದ ಹೋದ್ರೆ ನಿನ್ ಜೀವ ಹೊಡಿತೀವಿ, ನಮ್ ಹಿಂದ್ಗಡೆ ಹನುಮಂತ ಯಳಸಂಗಿ ಸಾಹೇಬ್ರಿದ್ದಾರೆ, ಈ ತರ ಎಲ್ಲ ಇದು ಮಾಡ್ತಾ ಇದಾರೆ. ಸೊ ಅಂತದ್ ಕೆಟ್ಟದಕ್ಕೆಲ್ಲ ಆಸ್ಪದನೆ ಕೊಡ್ಬಾರ್ದು ಅಂತ ನಮ್ದೊಂದು ಒಪಿನಿಯನ್ ಸರ್. ಇನ್ನು ಈ ಸಮಾಜದಲ್ಲಿ ಎಷ್ಟೋ ಜನ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಯಾರಿಗೂ ಅನ್ಯಾಯ ಆಗ್ಬಾರ್ದು, ಅವರೆಲ್ಲರೂ ಸೇಫ್ ಆಗಿರ್ಬೇಕು, ಅವರೆಲ್ಲ ನಮ್ ಸಹೋದರಿ ತರ ಇದ್ದಂಗೆ, ಇವ್ರಿಗೆ ಯಾರಿಗೂ ಇದು ಆಗ್ಬಾರ್ದು ಅನ್ನೋದೊಂದು ಉದ್ದೇಶಲಿಂದ ನಾವ್ ಇವತ್ತು ಪ್ರೆಸ್ ಮೀಟ್ ಮಾಡೋ ಇದು ಆಯ್ತು ಸರ್.
नमस्ते, मैं पूजा, मैं मुंबई में काम करती हूँ। प्रभु हिरेमठ मुझे फेसबुक के तौर से मिला था और फिर बाद में उसने मुझे काम दिला तू करके इधर बुला के लिया था। फिर उसके बाद मैं यहाँ आई और फिर राजू लिंगटे, प्रभु हिरेमठ, इन दोनों ने मुझे लॉज में रखा था। लॉज का नाम SRK कुछ नाम है और सिटी पार्क कुछ नाम है तो, और बालाजी एक है। मुझे यहाँ पे बहुत दिनों तक यहाँ पे रखा, मुझे काम वगैरह तो कुछ दिया नहीं। फिर राजू लिंगटे ने मेरे साथ जबरदस्ती की है। रात में आता था, वो दोनों तीनों आते थे, कौन कौन उनके फ्रेंड है मुझे नाम नहीं मालूम उनका, लेकिन राजू लिंगटे और प्रभु हिरेमठ वो लोग रात में कभी भी आते थे और वो मेरा फोटो बीटो लेते थे। जैसे कि मैं राजू लिंगटे और प्रभु हिरेमठ वो दोनों आके मेरे साथ, राजू लिंगटे मेरे साथ जबरदस्ती किया, रेप किया। और उसके बाद वो ही वीडियो राजू लिंगटे और प्रभु हिरेमठ बोले कि हमारे बॉस है कुछ हनुमान खेमसन कर की सर है, वो यहाँ के बॉस है, अगर तुमने हमने बोला वो काम नहीं किया तो हम तुमको मार डालेंगे, तुम्हारे फैमिली को मार डालेंगे, बहुत कुछ ऐसी बातें हैं बोला है। फिर उसके बाद मैंने वो जो बोले वो मैंने काम किया उनका। और कोई तो विनोद यहाँ का ही है, गुलबर्गे का विनोद खैरने करके, उससे उन्होंने मुझे वहाँ पे बिठा के मेरे अश्लील फोटो लेके उन्होंने उनसे कुछ 40 लाख रुपए रकम ली है। और ऐसे ही मैंने उनको बोला था कि मैं ऐसा गलत है ये वो, मैंने उनके सामने बहुत रोया, लेकिन उन्होंने कुछ भी तरस खाया नहीं। तो अभी और कुछ मुझे धमकी भरे फोन आ रहे हैं, बोल रहे तुम अगर पुलिस के पास गई कुछ किया तो हम तुमको जान मार डालेंगे, उनके पास हथियार वगैरह है। और बहुत से लोग जैसे हनुमान हेमसंकर की सर, राजू लिंगटे और प्रभु हिरेमठ, ये तीनों गुलबर्गा के लिए बहुत बड़ा खतरा है। और बहुत सी लड़कियों को उन लोगों ने बहुत ऐसे डराया धमकाया है, उनको लड़की के ऊपर डरा धमका के वो लोग पैसे खाते हैं। उनको कड़ी से कड़ी सजा हो, यही मैं सरकार से निवेदन करूंगी। धन्यवाद।
ನನ್ನ ಹೆಸರು ಪೂಜಾ ರೀ. ನಮ್ಮೂರು ಡಂಗೂರ್ಗಾಂವ್ ರೀ. ನಾನ್ ರೀ ನಂದು ನನ್ ಗಂಡಂದು ಸ್ವಲ್ಪ ಜಗಳ ಆಗಿತ್ರಿ. ಆ ಟೈಮಿಗೆ ನಾನ್ ಏನ್ ಮಾಡಿದೆ, ಕೋರ್ಟಿಗೆ ಹೋಗಿದ್ದೆ ರೀ. ಕೋರ್ಟಿಗೆ ಹೋದಾಗೆಲ್ಲ ರೀ ಪರ್ಬು ಅಂಬೋರ್ ಬಂದ್ ಕೇಸಿಂದು ಏನಾಗ್ಯದ ಅಂತ ಕೇಳ್ತಾರ ನನ್ಗ್ರಿ. ನನ್ ಗಂಡಂದ್ರಿ ಹಿಂಗ್ ನನ್ಗೆ ಏನು ಕೊಡ್ಸಲ್ಲ ಹೋಗ್ಯಾರ್ರಿ, 3 ವರ್ಷ ಆಯ್ತ್ ನಾನು ಅದ್ರ ಪರವಾಗಿ ನಾನ್ ತಿರ್ಗ್ಯಾಡ್ಲತ್ತೀನಿ ಅಂತ ನಾ ಅಂದಾಗ್ಲ ರೀ, ಆಯ್ತ್ ಹಣಮಂತ ಎಳಸಂಗಿ ಬಲ್ ಹೋಗಂ ಬರ್ರಿ, ನಿಮ್ಗ್ ನ್ಯಾಯ ಸಿಗ್ತದ ಅಂತ ನನ್ ಕರ್ಕೊಂಡ್ ಹೋಗಿರ್ತಾರ ಅವ್ರ ಬಲ್ಲಿ. ಕರ್ಕೊಂಡ್ ಹೋಗ್ ಕೇಸಿಂದ ನಂದು ಎಲ್ಲಾ ನನ್ ಗಂಡನ ಮನೆಗೆ ನಾನ್ ಹೇಳ್ಕೊಂಡಿರ್ತೀನಿ ಆ ಟೈಮಿಗೆ ರೀ. ಅವ್ರ ಏನ್ ಮಾಡ್ತಾರ್ರಿ, ಒಬ್ಬ ಪೊಲೀಸ್ ಕರ್ಕೊಂಡ್ ಕೇಸಿಂದಲ್ಲ ರೀ, ಅವ್ರಿಗೆ ಬ್ಲಾಕ್ ಮೇಲ್ ಮಾಡಂತಿಲ್ಲ ರೀ. ಅವ್ರ ಬಲ್ ಅವ್ನಿಗ್ ಲಾಡ್ಜಿಗ್ ಕರ್ಕೊಂಡ್ ಹೋಗು, ನಿನ್ ಪರವಾಗಿ ಮಾತಾಡ್ ಕೇಸಿಂದು ನಿಮ್ ಅವನ್ ನಿನ್ ಕಡೆಗೆ ಆಗ್ಬೇಕಂಬಂಗ್ ಮಾತ್ ಅವ ಹಿಂಗ್ ಒತ್ತಾಯದಿಂದ ನನಗ್ ಹೇಳಿರ್ತಾರ ಅವ್ರಿ. ಸರ್, ನನ್ ಗಂಡನ್ ಕಡೆ ನ್ಯಾಯ ಬೇಕಂತ ನಾನ್ ಬಂದ್ರ ನೀವು ಆ ತರ ಮಾತಾಡ್ತಂದ್ರ ನಾವ್ ನೀವ್ ಹೇಳಿದ್ ನಾವ್ ಹೆಂಗ್ ನಂಬ್ಬೇಕಂತ ನಾವ್ ಅಂದ್ರ ಬಿ ಅವ್ರ ಕೇಳಲ್ಲೇ ನಮ್ ಮಾತ್ ಅವ್ರಿ. ಅಂದ್ರ ಬಿ ಅವ್ರಲ್ಲ ನೀ ಹೇಳಿಲ್ಲ ಅಂತಂದ್ರ ನನ್ ಗಂಡನ್ ಮನ್ಯಾಗ ನಾವ್ ಇಲ್ಲ ರೀ, ಆ ಪೊಲೀಸಿನ ಜೊತೆ ಮಾತಾಡಿದಲ್ಲ ರೀ ಎಲ್ಲಾ ಹೇಳ್ತಾರಂತ್ರಿ. ಅಂದ್ರಿ ನನ್ ಗಂಡನ್ ಬೇಕಂದ್ ನ್ಯಾಯ ಕೇಳಕ್ ಬಂದಾಗ್ರಿ ಅವ್ರ ನನಗೆ ಬ್ಲಾಕ್ ಮೇಲ್ ಮಾಡ್ತಾರಂದ್ರ ಪೊಲೀಸಿಗೆ ಇಟ್ಕೊಂಡ್ರಿ ನೀ ಮಾತಾಡಿಲ್ಲ ಅಂತಂದ್ರ ನಿಂಗ್ ಮರ್ಡರ್ ಮಾಡ್ತೀನಿ, ಹಂಗ್ ಮಾಡ್ತೀನಿ, ನಿಂಗ್ ಎಲ್ ಹೋಯ್ತಿ ಹೋಗ್, ನೀ ನಿನ್ ಮಕ್ಳಿಗೆ ಹಂಗ ಇದು ಮಾಡ್ತೀನಂತ್ರಿ.
ಅವ್ರ ಮಾತು ಕೇಳಿ ನೀವು ಪೊಲೀಸಿಗೆ ಏನೇನ್ ಮಾಡಿದ್ರಮ್ಮ, ಯಾವ ರೀತಿ?
ಸರ್ ಲರಿ ಅವ್ರಿಗೆಲ್ಲ ರೀ ಅವ್ರ ಪ್ರಕಾರ ರೀ ಅವ್ರ ಹೇಳ್ ಕರಿ ಅಂತಂದಿರ್ಲ ರೀ. ನಾನ್ ಆ ಪ್ರಕಾರ ರೀ ನಾನ್ ಕರ್ದಿನ ಅವ್ರಿಗೆ ಸರಿಗ್ರಿ. ಸರ್ ನಾ ಹಿಂಗ್ರಿ ಲವರ್ ತರ ಹಂಗ್ ಮಾತಾಡಂತ ಹಿಂಗ್ ಇದು ಮಾಡಿರ್ಲ ಅವ್ರಿ. ಅಂದಸ್ಕೇಸಿನ್ ನಾ ಮಾತಾಡಿನ್ರಿ ಸರ್, ಬರ್ರಿ ಆಯ್ತ್ ತಗೋರಿ ಅಂತ ಹಿಂಗ್ ಕರ್ದ್ ಲಾಡ್ಜಿಗ್ ಬಾನು ಅಂತ ಅಂದಿರವ ಹನುಮಂತ ಎಳಸಂಗಿ ರೀ. ಆಯ್ತ್ರ ಸರಿಗ್ ನಾನ್ ರೀ ಲಾಡ್ಜಿಗ್ ಬಾ ಅಂತ ಅಂತಂದಿದ್ದರಿ. ಅವ್ರೇ ಲಾಡ್ಜ್ ಎಲ್ಲಾ ಇದು ಮಾಡಿರ್ತಾರ್ರಿ. ನೀನ್ ಹೋಗ್ ಕರ್ಕೊಂಡ್ ಹೋಗೋನಿಗೆ ನಾನ್ 4 ಮಂದಿ ಹುಡುಗರಿಗೆ ಕಳಿಸ್ತೀನಿ ಅಂತಾನೆ ಎಳಸಂಗಿ ರೀ, ಹನುಮಂತ ಎಳಸಂಗಿ ರೀ. ಕಳ್ಸ್ ಕೇಸಿಂದ್ರಲ್ಲ ರೀ ಅವ್ರ ವಿಡಿಯೋ ಮಾಡ್ಕೋತಾರ ನಾವ್ ಹೋಗಿದ್ದದು. ಹೋಗ್ ಕೇಸಿಂದ ವಿಡಿಯೋ ಮಾಡ್ಕೊಂಡ್ ಕೇಸಿಂದಲ್ಲ ರೀ ವಿಡಿಯೋ ಮಾಡ್ಕೊಂಡ್ ಕೇಸಿಂದಲ್ಲ ರೀ ಅವ್ರ ನಾವ್ ಹಿಂಗ್ ಲಾಡ್ಜಿಗೆ ಹೋಗಿದ್ದು ಆಯ್ತು, ರೂಮ್ನಾಗ ಹೋಗಿದ್ದು ಅದೆಲ್ಲ ವಿಡಿಯೋ ಮಾಡ್ಕೊಂಡ್ ಕೇಸಿಂದಲ್ಲ ರೀ. ಆಮ್ಯಾಕ್ ನಾವ್ ಅಲ್ಲಿಂದಲ್ಲ ರೀ ಆ ಹುಡುಗರಿಗೆ ಅಂಜಿ ನಾವ್ ಹೊರಗ್ ಬರ್ತೇವಲ್ಲ ಈಗ ಹಂಗ್ ಮಾಡಂತ ಅವ್ರೇ ಹೇಳಿರ್ತಾರ್ರಿ. ಆಮ್ಯಾಕ್ ಇಲ್ಲ ರೀ ಹುಡುಗರಿಗೆ ಅಂಜ್ ಕೇಸಿಂದ್ರಿ ಆ ಪೊಲೀಸ್ ಇರ್ತಾನಲ್ಲ ಅವ ರೀ ಇಷ್ಟೇ ಅಲ್ಲ ರೀ, ಅವನು ಅಂಜ್ತಾನ್ರಿ ಆ ಟೈಮ್ ರೀ. ಅಂಜ್ ಕೇಸಿಂದಲ್ಲ ರೀ, ಸರ್ ನನಗ್ ಅಂಜಿಕೆ ಹೊಂಟವ್ರಿ ಸರ್, ನಾನು ಹೋಗ್ತೀನ್ರಿ ಅಂತ ನಾನ್ ಅಂದಿರ್ತೀನಿ ಆ ಸರಿಗ್ರಿ. ಅಂದ್ ಕೇಸಿಂದ ನಾವ್ ಹೊರಗ್ ಬಂದ್ ಬಿಟ್ಬಿಡ್ತೀನ್ರಿ ಅವಾಗ್ರಿ. ಬಂದಾಗೆಲ್ಲ ರೀ ಅವ್ರ ಏನ್ ಮಾಡ್ತಾರ್ರಿ, ಆ ಪೊಲೀಸರು ಬ್ಲಾಕ್ ಮೇಲ್ ಮಾಡ್ತಾರ್ರಿ ಅವ್ರಿ. ಆ ಸರಿ ಹನುಮಂತ ಯಳಸಂಗಿ ಅವರು ಮತ್ರಿ ಸಿರ್ಕಂತ್ ರೆಡ್ಡಿ ಆಯ್ತು, ಚೆನ್ನುಬಾಯಿ, ಇದು ಲೆಂಗ್ಟಿ ರಾಜು, ಪರ್ಬು ಅಂಬೋರ್ರಿ, ಅವ್ರ ಬಲ್ಲೇ ಇರ್ತಾರ ಅವ್ರ ಅಷ್ಟು ಮಂದಿ ರೀ. ಅವ್ರ 4 ಜನ 5 ಜನ ಬಂದ್ ಕೇಸಿಂದ ನನಗ್ ರೀ ಚಿತ್ರಹಿಂಸೆ ಕೊಡೋದು ಆಯ್ತು ಇದು ಮಾಡತ್ತಾರ ಅವ್ರು. ನನ್ ಗಂಡನ್ ಮನ್ಯಾಗ ಬಿ ಅವ್ರ ಲಾಡ್ಜಿಗೆ ಹೋಗಿದಿಲ್ಲ ರೀ, ಅದು ಫೋಟೋ ತೆಕ್ಕೊಂಡಿಲ್ಲ ರೀ. ನನ್ ಗಂಡನ್ ಮನೆಗೆ ಅವ್ರಿಗೆ ತೋರಿಸ್ತಾ ಅಂಬದ್ರಿ, ನನಗ್ನು ಬ್ಲಾಕ್ ಮೇಲ್ ಮಾಡದ್ರಿ. ನೀ ಮಾಡ್ಲಿಲ್ಲ ಅಂತಂದ್ರ ಈಗ ಅವ್ನಿಗೆ FIR ಮಾಡು ಹಂಗ ಹಿಂಗ ಎಲ್ಲಾ ಹೇಳಿರ್ತಾರ ಅವ್ರು ನನಗ್. ಆಯ್ತು ಒಂದ್ ಪರವಾಗಿಲ್ಲ ರೀ, FIR B ಮಾಡ್ಬಿಡ್ತೀನಿ ನನ್ರಿ. ಕೋರ್ಟಿಗ್ನು ಹೋಗ್ಯದ್ರಿ, ಆಯ್ತು ಕೇಸ್ ಎಲ್ಲಾ ಆಗ್ಯದ್ರಿ, ಸಸ್ಪೆಂಡ್ ಆಗ್ಯಾನ್ರಿ, ಎಲ್ಲಾ ಆಗ್ಯದ ಅವ್ನ್ರಿ, ಇಜ್ಜತ್ ಎಲ್ಲಾ ಅವ್ನ್ ಬಿ ಹೋಗ್ಯದ್ರಿ, ನಂದನು ಹೋಗ್ಯದ್ರಿ. ಮೀಡಿಯಾದಾಗ ಅವಾಗ ಮಾತಾಡ್ಬಳಕ್ರಿ ಅಂದ್ರನು ಅವ್ರಲ್ಲ ರೀ ಆ ಪೊಲೀಸಗ್ಲ ರೀ 36 ಲಕ್ಷ ಬೇಡ್ತಾರ್ರಿ. ಆ ಟೈಮಿಗೆ ಇವ ಹನುಮಂತ ಎಳಸಂಗಿರಿ ನನ್ ಕುಂದ್ರಸ್ಕೊಂಡೇರಿ ಅಲ್ಲೇ ರೀ. ಅವ್ನ್ ಬಲ್ ನಾ 36 ಲಕ್ಷ ಬೇಡಮ್ಮಿ, ನಿಂಗ ಸೆಟ್ಲ್ ಮಾಡ್ತೀನಿ ಹಂಗ ಹಿಂಗ ಎಲ್ಲಾ ಹೇಳ್ತಾನ್ರಿ. ಏನ್ ಬಿ ಇಜ್ಜತ್ ಹೋದ್ರ ಬಿ ನಿಮ್ ಊರನ್ನವ್ರಿಗೆ ಆಯ್ತ್ 36 ಲಕ್ಷದಾಗ ನಿಂಗ್ ಒಂದ್ 10 ಲಕ್ಷ ಕೊಡ್ತೀನಿ, ನೀನ್ ಎಲ್ ಬೇಕಾದಲ್ಲಿ ಇರು ಅಂತ ಅಂತನ್ರಿ ಆ ಟೈಮಿಗೆ ಅವ. ನನಗ್ 36 ಲಕ್ಷ ಬಿ ಬ್ಯಾಡ್ರಿ, ಏನು ಬ್ಯಾಡ್ರಿ, ನೀವು ಬ್ಲಾಕ್ ಮೇಲ್ ಮಾಡ್ರಿ ಅದು, ನೀವು ಬ್ಲಾಕ್ ಮೇಲ್ ಮಾಡ್ಕೇಸಿಂದ ಅದು ಎಲ್ಲಾ ನೀವೇ ತಿನ್ರಿ, ನನ್ ಗಂಡನ್ ಮನೆಗೆ ನನಗ್ ಇಸ್ಕೊಡ್ರಿ, ನನ್ ಗಂಡನ್ ಮನೆಗೆ ಒಪ್ಪಸ್ರಿ ಅಂತ ನಾನ್ ಅಂದಿರ್ತೀನಿ ಅವ್ರಿಗೆ. ಆಯ್ತ್ ತಗೋ ಅಮ್ಮ, ನಾನ್ ಎಲ್ಲಾ ಮಾಡ್ತೀನಿ, ಯಾವ ಪೊಲೀಸರ್ ಬಿ ಏನ್ ಹೇಳೋರ್ ಬಿ ನಂದೇ ಮಾತ್ ಕೇಳ್ತೀನಿ ಅಂತ ರೀ ಅವ್ರ ಅವಾಜ್ ಹಾಕ್ತಾರ ನನಗ್ರಿ. ಅವಾಜ್ ಹಾಕೇಸಿಂದಲ್ಲ ರೀ ನಾನೇನ್ ಮಾಡ್ತೀನ್ರಿ ಆ ಟೈಮಿಗೆಲ್ಲ ರೀ, ಆಯ್ತ್ ತಗೋರಿ ನನಗೆ ನನ್ ಗಂಡನ್ ಮನೆಗಿನವ್ರಿಗೆ ನಂಗ ಒಯ್ದು ಒಪ್ಪಸ್ರಿ, ನನ್ಗ್ ಮಕ್ಕಳು ಅವರಿ ಎರಡು, ನನ್ ಮಕ್ಕಳು ಮಾರಿರ ನೋಡಂತಿಲ್ಲ ರೀ. ಆ ಟೈಮಿಗೆ ನಾನು ಅವ್ರಿಗೆ ಹೇಳಿರ್ತೀನ್ರಿ.
ಅವ್ರ ಕಡೆಯಿಂದ 1 ಲಕ್ಷ ರೂಪಾಯಿನೂ ನೀವೇ ತಗೊಂಡ್ ನಿಮ್ ಕಡೆಯಿಂದ ತಗೊಳ್ ಸ್ವಚ್ಛ ಅದು ಒಯ್ದು ಕೊಡ್ತೀರಿ.
ನನಗಿಲ್ಲ ರೀ ಆ ಟೈಮಿಗಿಲ್ಲ ರೀ 36 ಲಕ್ಷ ಅವ್ರು ತಗೊಂಡಾರಂತನೂ ನನಗ್ ಗೊತ್ತಿಲ್ರಿ ಅದ್ರ ಬಗ್ಗೆದಾಗ್ರಿ. ಅವ್ರ ಬಲ್ರಿ ಅವ್ರ್ ಕೊಟ್ಟಿದ್ದಿಲ್ಲ ರೀ 10 ಲಕ್ಷ ಅಂತ, ಅದು ಹಿಂದಿನ ಗಡಿ ಗೊತ್ತಾಗ್ಯದ ನನಗ್ 10 ಲಕ್ಷ ಕೊಟ್ಟಿದ ಅಂತ್ರಿ. ಅವ್ರ ಏನ್ ಮಾಡ್ಯಾರ್ಲಿ ಮಹಿಳಾ ಪೊಲೀಸ್ ಸ್ಟೇಷನ್ ಎದುರೇ ನನಗ್ರಿ 1 ಲಕ್ಷ ಕೊಟ್ಟಾರ ಅಂತ ಏರ್ ಕಾರಿನಾಗೆ ಕೊಟ್ಟಾರ್ರಿ. 1 ಲಕ್ಷ ಕೊಟ್ ಕೇಸಿಂದಿಲ್ಲ ರೀ ಅದು ಅಲ್ಲೇ ತಗೊಂಡ್ ಬಿಡ್ತಾರ ಅವ್ರು. ನಿನ್ ಗಂಡನ್ ಮನೆಗಿಂದ ಇಸ್ಕೊಡ್ತೇವ ಅಂತಂದ್ರೆ ಮತ್ತೆ ಅದು 1 ಲಕ್ಷ ತಗೊಂಡ್ ನೀನ್ ಏನ್ ಮಾಡ್ತಿ ಅಂತೆಲ್ಲ ರೀ ಕಸ್ಕೊಂಡ್ ಬಿಟ್ರು ಅವ್ರ ಅಲ್ಲೇ ರೀ. ನನ್ ಕೊಟ್ಟಿನ್ ಬಿ ನಂಗ್ ರೊಕ್ಕ ನಮ್ ಮನೆಗಿನವ್ರ ಬಿ ನಮ್ಮ ಅವ್ವ ಅದು ಎಲ್ಲಾರು ಕೇಸ್ ಹಾಕ್ಬೇಕಲ್ಲ ರೀ. ಆ ಪೊಲೀಸನ್ ಬಲ್ಲಿ ಒಂದ್ ದುಡ್ಡು ಬಿ ತಗೋಬೇಡ ಅಂತಂದಿರ್ ನನಗ್. ನಂಗ್ ದುಡ್ಡು ಬ್ಯಾಡ್ರಿ, ಏನು ಬ್ಯಾಡ್ರಿ, ನನ್ ಗಂಡನ್ ನಂಗ್ ನಾಯ ಕೊಡ್ತೀನಿ ಅಂದಿರಿ ನನಗ್ರಿ. 4 ಮಂದ್ಯಾಗ ನನಗ್ ಓಡಾಡ್ಲಕ್ ನಂಗ್ ನಾಚಿಕೆ ಹೊಂಟುದ್ರಿ ಸರ್ ಅಂತಂದ್ರ ಬಿ ಇಲ್ಲ ರೀ ಅವ್ರ ಕೇಳಿಲ್ರಿ. ಆಯ್ತಮ್ಮ ನಂತ ಅವ್ರು ಅಲ್ಲೇ ನನ್ಗ್ 1 ಲಕ್ಷ ತಗೊಂಡ್ ಕೇಸಿಂದಿಲ್ಲ ರೀ, 1 ಲಕ್ಷ ತಗೊಂಡ್ ಬಿಡ್ತಾರ ಅವ್ರಿ. ಆಮ್ಯಾಕ ಇಲ್ಲ ರೀ ನಂಗ್ ಗಂಡನ್ ಮನೆಗಿಂದ ಬಿ ಏನ್ ಇಸ್ಕೊಡಲ್ ನನಗ್ರಿ. ನಂಗ್ ಗಂಡನ್ ಮನೆಗಿಂದ ಬಿ ನಂಗ್ ಏನ್ ಇಸ್ಕೊಡಲ್ರಿ. ಆಯ್ತ್ರಿ ನಾನ್ ಮೀಡಿಯಾದಾಗ ಮಾತಾಡ್ಬೇಕು, ಅವ್ರೇ ಮಾತಾಡಂದಿರ್ತಾರಲ್ಲ ಪೊಲೀಸ್ ಅಂದ್ರಿ ಹಿಂಗ್ರಿ ಒತ್ತಾಯದಿಂದ ಮಾತಾಡಂದವ್ರ ಬಿ ಅವ್ರೇ ರೀ, ಎಲ್ಲಾ ಮಾತಾಡಂದ್ ಕೇಸಿಂದ್ರಿ ನನಗ್ರಿ ಏನ್ ಬಿ ನ್ಯಾಯನೇ ಸಿಕ್ಕಿರ್ಲ್ರಿ. ಸಿಗಲ್ದಕ್ಕಲ್ಲ ರೀ ನಾನೆಲ್ಲ ರೀ ಅದೇ ಟೈಮಿಗೆಲ್ಲ ರೀ SP sir ಬಲ್ ಹೋಗಿರ್ತೀನ್ರಿ.
ಇಲ್ಲ, ಈಗ ಅಲ್ಲ, ಅವ್ರು ಹೇಳ್ದಾಗೆ ನೀವು ಮಾಡಿಲ್ಲ.
ಹಾ ರೀ ಸರ್, ನನಗಿಲ್ಲ ರೀ ಮಕ್ಳಿನ ನಾಯೇ ಕೇಳಕ್ ಬಂದ್ರಲ್ಲ ರೀ. ನನ್ ಹುಡುಗರಿಗೆ ನನ್ ಎರಡು ಮಕ್ಳು ನನ್ ಬಲ್ಲೇ ಅವರಿ. ಒಂದ್ ಪೋರಿ ಒಂದ್ ಹುಡುಗ ಅದಾರ ನನಗ್ರಿ. ಅವ್ ಎರಡು ಮಕ್ಳಿಗಿಲ್ಲ ರೀ. ನಾ ಊರ್ ಬಿಟ್ ಬಂದಿನ್ರಿ ಸರ್. ನನ್ಗ ಅವ್ವ ಅಪ್ಪ ಅಣ್ಣ ತಂಗಿ ಯಾರು ಇಲ್ರಿ ನನಗ್ರಿ. ನನಗ್ ಮಿಸ್ಯೂಸ್ ಅಂದ್ರ ನನ್ಗ್ ಹಿಂದ್ ಯಾರು ಇಲ್ಲ ಅಂತ ತಿಳ್ಕೊಂಡ್ ಕೇಸಿಂದಿಲ್ಲ ರೀ ಅವ್ರ ನನಗಿಲ್ಲ ರೀ. ಅವ್ರ ರೌಡಿಗ್ ಇಟ್ಕೊಂಡಿ ನನಗ್ ನಂಬರ್ ಕೊಟ್ ಕೇಸಿಂದು ರಾತ್ರಿ ಬೆಳಗನ ಮಾತಾಡೋದು. ಚೆನ್ನುಬಾಯಿ ರೀ, ನೀ ಹಂಗ್ ಬಾ ಲಾಡ್ಜಿಗ್ ಬಾ ಅಂತ್ರಿ, ನಿಂಗ ಬತ್ಲೆ ಮಾಡಿ, ಹಾ ರೀ, ಬತ್ಲೆ ಮಾಡಿ ಹೊಡಿತೀನಿ, ವೈರಲ್ ಮಾಡ್ತೀನಿ ಅಂತ ಹಿಂಗೆಲ್ಲಾ ಅಂದ್ರಿ ಸರ್. ಇಷ್ಟೆಲ್ಲಾ ಮಾಡ್ಬೇಕ್ ನನ್ ಗಂಡನ್ ಮನೆಗಿನಾರು ನನಗ್ ಇಟ್ಕೋತಾರ್ರಿ ಸರ್ ನನಗ್ರಿ. ಇಷ್ಟೆಲ್ಲಾ ಮಾಡ್ಬೇಕ್ರಿ ಅಂದ್ರುನು ಅವ್ರ ಪರವಾಗಿ ನಾನ್ ಎಲ್ಲಾ ಮಾತಾಡ್ರುನು ಮತ್ತ್ ಬಿ ನನ್ ಪರವಾಗಿ ನಿಂದಿರ್ತಾರ ಅಂತಂದ್ರಿ ಅವ್ರಿ. ಆಮ್ಯಾಕಿಲ್ಲ ರೀ ಅವ್ರ 15 ಲಾಕ್ ಹಾ ರೀ, ಮತ್ ನನ್ ವಿರುದ್ಧನೇ.
ನಿಮ್ಮ ವಿರುದ್ಧ ನೆನಪಾಗತ್ತೆ.
ನಾವ್ ಎಲ್ಲೆಲ್ ಕೇಸ್ ಕೊಡಕ್ ಹೋದ್ರ ಅವ್ರ ಪರವಾಗಿ ನಂದ್ ಎಲ್ ಬಿ ಕೇಸೇ ತಗೊಲತ್ತಿಲ್ರಿ.